ಪೊಲೀಸ್ ಇಲಾಖೆಯಲ್ಲೇ ಹೊಸ ಇತಿಹಾಸವನ್ನ ಬರೆದಿದೆಯಂತೆ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಪೊಲೀಸರು. ಪ್ರಮುಖವಾಗಿ ಜಿಲ್ಲೆಯಲ್ಲಿ ರೌಡಿಸಂ ಮತ್ತು ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಯಾರೆಲ್ಲ ಭಾಗಿಯಾಗ್ತಾ ಇದ್ರಲ್ಲ ಅಂಥವರ ವಿರುದ್ಧ ಒಂದು ಕಠಿಣ ಕ್ರಮಕ್ಕೆ ಪೊಲೀಸ್ ಇಲಾಖೆ ಮುಂದಾಗಿದೆ ಅಂತ ಬೆಂಗಳೂರು ದಕ್ಷಿಣ ಜಿಲ್ಲೆ ಪೊಲೀಸರು ಮುಂದಾಗಿದ್ದಾರೆ. 17ಕ್ಕೂ ಹೆಚ್ಚು ರೌಡಿಗಳನ್ನ ಗಡಿಪಾರ್ ಮಾಡಲಾಗಿದೆಯಂತೆ. ಇದುವರೆಗೂ ಜೈಲಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ರೌಡಿಗಳ ಗಡಿಪಾರ್ ಮಾಡಿರ್ಲಿಲ್ವಂತೆ. ಅಂದ್ರೆ ಇಡೀ ಜಿಲ್ಲೆ ಅಂತ ಗಮನಿಸಿದಾಗ ಹಿಂದಿನ ರಾಮನಗರ ಜಿಲ್ಲೆ ಅಂದ್ರೆ ಇಂದಿನ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿನ ನಟೋರಿಯಸ್ ರೌಡಿ ಶೀಟರ್ಗಳು 17ಕ್ಕೂ ಹೆಚ್ಚು ರೌಡಿಗಳನ್ನ ಗಡಿಪಾರು ಮಾಡಿ ಎಸ್ಪಿ ಶ್ರೀನಿವಾಸ್ ಗೌಡ ಆದೇಶ ನೀಡಿದ್ದಾರೆ. ಕರ್ನಾಟಕ ಪೊಲೀಸ್ ಆಕ್ಟ್ 1963ರ ಅಡಿ ಗಡಿಪಾರು ಮಾಡಿ ಆದೇಶ ನೀಡಿದ್ದಾರೆ. ಬೆಂಗಳೂರು ದಕ್ಷಿಣ ಎಸ್ಪಿಯಾಗಿ ಶ್ರೀನಿವಾಸ್ ಗೌಡ ಅವರು ಇಂಥದ್ದೊಂದು ಮಹತ್ವದ ಆದೇಶವನ್ನು ಕೈಗೊಂಡಿದ್ದಾರೆ. ಜಿಲ್ಲೆಯಲ್ಲಿ ರೌಡಿ ಶೀಟರ್ಗಳು ಬಾಲ ಬಿಚ್ಚದಂತೆ ಖಡಕ್ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ಯಾರೇ ಈ ರೀತಿ ಕಾನೂನು ಸುವ್ಯವಸ್ಥೆಯನ್ನು ಹಾಳು ಮಾಡುವಂತಹ ಕೃತ್ಯಗಳಲ್ಲಿ ಭಾಗಿಯಾದರೂ ಕೂಡ ಅಂಥವರ ವಿರುದ್ಧ ಇದೇ ಕ್ರಮ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ.